Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind Power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಹೇಳ್ಕೊಡ್ತಾ ಇರೋ ವಿಶೇಷ ತಂತ್ರ ಯಾವುದು ಅಂದರೆ, ಆಲ್ರೆಡಿ ಇದಕ್ಕೆ ವಿಡಿಯೋ ಅಂತೂ ಮಾಡಿದ್ದೀನಿ. ನೀವಂತೂ ತುಂಬ ಸಲ ಕೇಳ್ತಾ ಇರ್ತೀರಾ, ಮೇಡಮ್ ಇದು ಇದೇ ತಂತ್ರಕ್ಕೆ ಇದೇ ವಿಷಯಕ್ಕೆ ಮತ್ತೊಂದು ಪವರ್ಫುಲ್ ಮಂತ್ರವನ್ನು ಕೊಡಿ ಅಂತ. ನಾನಿವತ್ತು ಎರಡು ಮಂತ್ರವನ್ನು ನಿಮಗೋಸ್ಕರ ತಂದಿದ್ದೀನಿ. ಆದರೆ ಅದನ್ನು ಯಾವ ಟೈಮಲ್ಲಿ ಹೇಗೆ ಹೇಳ್ ಹೇಳಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ. ಸ್ನೇಹಿತರೆ, ಶಾಶ್ವತ ಪ್ರೀತಿಗೋಸ್ಕರ, ನಿಮ್ಮ ಪ್ರೀತಿಯನ್ನು ನೀವು ಬಲಪಡಿಸೋಕ್ಕೋಸ್ಕರ, ಏನೇ ಸಮಸ್ಯೆಗಳು ತೊಂದರೆಗಳು ಬಂದರೂ ನೀವು ಅವ್ರನ್ನ ಬಿಟ್ಟು ಹೋಗದೇ ಇರೋಕ್ಕೋಸ್ಕರ ನಾನಿವತ್ತು ಪವರ್ಫುಲ್ ಮಂತ್ರವನ್ನು ನಿಮಗೆ ತಂದಿದ್ದೀನಿ. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಪ್ರತಿನಿತ್ಯ ಹೇಳಬೇಕು, ಗೊತ್ತಾಯ್ತಾ? ಪ್ರತಿನಿತ್ಯ ನೀವು ಭಕ್ತಿ ಶ್ರದ್ಧೆಯಿಂದ ಹೇಳ್ಕೊಂಡು ಬಂದರೆ ನಿಮ್ಮ ಪ್ರೀತಿಯನ್ನು ನೀವು ಶಾಶ್ವತವಾಗಿ ನಿಮ್ಮ ಜೊತೆಯಲ್ಲಿ ಇರಿಸ್ಕೋಬೋದು. ಏನು ಅಂತಂದರೆ, ಇವತ್ತು ನಾನು ಹೇಳ್ಕೊಡುವಂಥ ಈ ಪವರ್ಫುಲ್ ಮಂತ್ರವನ್ನು ನೀವು ಶುಕ್ರವಾರ ಅಥವಾ ಪೌರ್ಣಮಿಯ ದಿನ ಸ್ಟಾರ್ಟ್ ಮಾಡಬೇಕು, ಸರಿನಾ? ಅದು ಅಲ್ಲದೆ ಅದನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಶುರು ಮಾಡಬೇಕು. ಬೆಳಗಿನ ಜಾವನೇ ನೀವು ಮಾಡಬೇಕು, ಸರಿನಾ? ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ನೀವು ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೀವು ಹೇಳೋಕ್ಕೂ ಮುಂಚೆ ನೀವು ಏನು ಮಾಡಬೇಕು ಅಂತಂದರೆ, ನೀವು ಇಷ್ಟಪಡೋರ್ದು ಯಾವುದಾದ್ರೂ ಒಂದು ವಸ್ತು ಇಟ್ಕೊಂಡಿರ್ತೀರಲ್ವಾ ನೆನಪಿಗೋಸ್ಕರ, ಏನಾದರೂ ಆಗಿರಲಿ, ಹಾರ್ಟ್ ಸಿಂಬಲ್ ಆಗಿರಲಿ, ಏನಾದ್ರು ಗಿಫ್ಟ್ ಇರಲಿ, ಏನೇ ಒಂದು ಏನೋ ಒಂದು ಇರುತ್ತೆ, ಅದನ್ನು ನೀವು ಹುಷಾರಾಗಿ ಇಟ್ಕೊಂಡಿರ್ತೀರ. ಅದನ್ನು ನೀವು ಈ ತಂತ್ರದಲ್ಲಿ ಬಳಸಬೇಕಾಗತ್ತೆ, ಸರಿನಾ? ಅವ್ರು ಏನು ಬೇಕಾದ್ರೂ ಕೊಟ್ಟಿರಲಿ, ಆ ವಸ್ತುನ ನೀವೇನು ಮಾಡ್ತೀರಾ, ನಿಮ್ಮ ಹಾರ್ಟಲ್ಲಿ, ಹಾರ್ಟ್ ಹತ್ರ ಹೃದಯ ಭಾಗದಲ್ಲಿ ಅದನ್ನು ಇಟ್ಕೊಂಡು ನೀವು ನಾನು ಹೇಳ್ಕೊಡೋವಂಥ ಮಂತ್ರವನ್ನು ಹೇಳಬೇಕಾಗತ್ತೆ ನೂರ ಎಂಟು ಸಲ. ಕಷ್ಟ ಆಗುತ್ತೆ ಅಂತ ಸುಮ್ಮನಾಗಬೇಡಿ. ನೀವು ನಿಮ್ಮ ಪ್ರೀತಿನಲ್ಲಿ ಸಕ್ಸಸ್ ಆಗಬೇಕು ಅಂದರೆ, ನೀವು ಇಷ್ಟಪಡೋರನ್ನ ನೀವು ಉಳಿಸ್ಕೋಬೇಕು ಅಂದರೆ ನಾನು ಹೇಳ್ಕೊಡೋವಂಥ ಈ ಪವರ್ಫುಲ್ ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಸ್ನೇಹಿತರೆ, ಈ ಮಂತ್ರ ಹೀಗಿದೆ, ನಾನು ಹೇಳ್ತೀನಿ, ನೀವು ನೋಟ್ ಮಾಡ್ಕೊಳ್ಳಿ. ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಂಡು ಬರ್ಕೊಳ್ಳಿ, ಸರಿನಾ? ಓಂ ಶ್ರೀಂ ಹ್ರೀಂ ಕ್ಲೀಂ ಕಾಮದೇವಾಯ ರತಿಪ್ರಿಯಾಯ ದ್ರವಯ ದ್ರವಯ ಮಮ ಹೃದಯೇ ತಿಷ್ಟ ತಿಷ್ಟ ಸ್ವಾಹ. ಹಾಗೆ ಹೇಳ್ಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೆ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಹೇಳಬೇಕಾಗತ್ತೆ ಸ್ನೇಹಿತರೆ. ಭಕ್ತಿಯಿಂದ ಶ್ರದ್ಧೆಯಿಂದ ಹೇಳಿ, ಸರಿನಾ? ಇದನ್ನು ನೀವು ನೂರ ಎಂಟು ಸಲ ಹೇಳಬೇಕಾಗತ್ತೆ. ಎಷ್ಟು ದಿನ? ಇಪ್ಪತ್ತೊಂದು ದಿನ, ಆಯಿತಾ? ಪ್ರತಿದಿನ ಇದನ್ನು ಮಿಸ್ ಮಾಡದೆ ನೀವು ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ಆಮೇಲೆ ಏನು ಮಾಡಬೇಕು ಅಂತಂದರೆ, ಸರಿನಾ, ಪ್ರತಿದಿನ ಒಂದೊಂದು ಜಪವನ್ನು ಮಾಡ್ತಿರಲ್ಲ ನೂರ ಎಂಟು ಸಲ, ಆ ಜಪವನ್ನು ನೀವು ಮಾಡಿದ್ಮೇಲೆ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ನಿಮ್ಮ ಇಬ್ಬರ ಹೃದಯಗಳು ಈ ವಜ್ರದ ಥರ ಮಿನುಗ್ತಾ ಇದೆ ಅಂತ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇಮ್ಯಾಜಿನೇಷನ್ ಏನ್ರಿ, ಏನು ಬೇಕಾದ್ರೂ ಮಾಡ್ಕೋಬೋದು, ಸರಿನಾ? ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಆಮೇಲೆ ಏನು ಮಾಡಬೇಕು ಅಂತಂದರೆ ನೀವು ಈ ಒಂದು ವಾಕ್ಯವನ್ನು ಹೇಳಬೇಕಾಗತ್ತೆ. ನಾವು ಶಾಶ್ವತವಾಗಿ ಒಂದಾಗಿರ್ತೀವಿ, ನಮ್ಮ ಪ್ರೀತಿ ಶಾಶ್ವತವಾಗಿರಲಿ ಅಂತ ನೀವು ಹೇಳ್ಕೋಬೇಕಾಗತ್ತೆ ಪ್ರತಿದಿನ, ಸರಿನಾ? ನೀವು ಜಪ ಮಾಡಿದ ಮೇಲೆ ನೀವು ಇದನ್ನು ಹೇಳ್ಕೋಬೇಕಾಗತ್ತೆ. ಸ್ನೇಹಿತರೆ, ನೀವು ಇಪ್ಪತ್ತೊಂದು ದಿನ ಇದನ್ನು ನೀವು ಮಾಡಿದ ಮೇಲೆ ಏನು ಮಾಡಬೇಕು ಅಂದರೆ, ನೀವಿನ್ನು ಮತ್ತೆ ಇದನ್ನು ಮತ್ತೆ ಕಂಟಿನ್ಯೂಸ್ ಆಗಿ ಮಾಡೋ ಅಗತ್ಯ ಇರಲ್ಲ. ನೀವು ಇದನ್ನು ಪ್ರತಿ ತಿಂಗಳು ತಿಂಗ್ಳಿಗೆ ಒಂದ್ಸಲ ಮಾಡಿ. ತಿಂಗ್ಳಿಗೆ ಒಂದ್ಸಲ ನೀವು ಶುಕ್ರವಾರ ಅಥವಾ ಪೌರ್ಣಮಿ ದಿನ ಇದನ್ನು ನೀವು ನೂರ ಎಂಟು ಸಲ ಹೇಳಬೇಕಾಗತ್ತೆ, ಆಯಿತಾ? ನೀವು ಆ ವಸ್ತುವನ್ನು ನಿಮ್ಮ ಪರ್ಸಲ್ಲಿ, ಪಾಕೆಟಲ್ಲಿ, ಯಾವ್ದಾದ್ರು ಒಂದು ಜಾಗದಲ್ಲಿ, ಯಾವಾಗಲೂ ನಿಮ್ಮ ಜೇಬಲ್ಲಿ, ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಅದನ್ನು ಇಟ್ಕೋಬೇಕಾಗತ್ತೆ, ಸರಿನಾ? ಆಮೇಲೆ ಏನು ಮಾಡಬೇಕು ಅಂತಂದರೆ, ಪ್ರತಿ ತಿಂಗಳು ಇದನ್ನು ನೀವು ಮಾಡಿ. ಅದೇ ವಸ್ತು ನೀವು ಪ್ರೀತಿಗೋಸ್ಕರ ನೆನಪಿಗೋಸ್ಕರ ಇಟ್ಕೊಂಡಿರ್ತೀರಲ್ವಾ, ಅದೇ ವಸ್ತುವನ್ನ ಇಟ್ಕೊಂಡು ನೀವು ಈ ಮಂತ್ರ ಜಪವನ್ನು ಮತ್ತೆ ಮಾಡಬೇಕಾಗತ್ತೆ. ಏನಾದರೂ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಜಗಳ, ಬೇಜಾರು ಏನಾದ್ರು ಒಂದು ಆಯಿತು ಅಂತ ಅಂದ್ಕೊಳ್ಳಿ, ಏನಾದರೂ ಒಂದು ಮತ್ತೆ ನಿಮ್ಮ ಮಧ್ಯದಲ್ಲಿ ಏನಾದ್ರು ತೊಂದರೆ ಆಯಿತು ಅಂತಂದರೆ, ಮಧ್ಯದಲ್ಲಿ ನೀವು ನಿಲ್ಲಿಸಿರ್ತೀರಲ್ವಾ, ಆಮೇಲೆ ಏನಾದರೂ ಮಧ್ಯದಲ್ಲಿ ಸಮಸ್ಯೆ ಆಯಿತು ಅಂತಂದರೆ ಏಳು ದಿನ ಕಂಟಿನ್ಯೂಸ್ ಆಗಿ ಏಳು ದಿನ ಇದೇ ಮಂತ್ರವನ್ನು ನೀವು ಮಾಡಬೇಕಾಗತ್ತೆ, ಮಂತ್ರ ಜಪವನ್ನು ಮಾಡಬೇಕಾಗತ್ತೆ. ಏಳು ದಿನ ನಾನು ಹೀಗೆ ಹೇಳ್ಕೊಟ್ನಲ್ಲ, ಅದನ್ನೇ ನೀವು ಫಾಲೋ ಮಾಡಿಕೊಂಡು ಏಳು ದಿನ ನೀವು ಮಾಡಿ, ಸರಿನಾ? ಇದ್ರೆ ಈ ಮಂತ್ರ ಜಪವನ್ನು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಮಾಡೋಕ್ಕಾಗಲಿಲ್ಲ ಅಂತಂದರೆ ನೀವು ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ನೀವು ಇದನ್ನು ಮಾಡ್ಬೋದು, ಸರಿನಾ? ತಪ್ಪಿಸ್ದೇನೆ ನೀವು ಇದನ್ನು ಫಾಲೋ ಮಾಡ್ಕೊಂಡು ಬರಬೇಕಾಗತ್ತೆ. ಇದನ್ನು ನೀವು ಮಾಡೋದ್ರಿಂದ ನೀವು ನಿಮ್ಮ ಮಧ್ಯದಲ್ಲಿರುವಂಥ ಬಿರುಕನ್ನು ಸರಿ ಮಾಡ್ಬೋದು. ನಿಮ್ಮ ಪ್ರೀತಿ ಯಾವಾಗಲೂ ಶಾಶ್ವತವಾಗಿ ಸಂತೋಷವಾಗಿರುತ್ತೆ, ಯಾವಾಗಲೂ ನೀವು ಖುಷಿಯಾಗಿ ಹ್ಯಾಪಿಯಾಗಿ ಜೊತೆಲಿರ್ಬೋದು. ಸ್ನೇಹಿತರೆ, ನಾನಿವಾಗ ಇನ್ನೊಂದು ಪವರ್ಫುಲ್ ಮಂತ್ರವನ್ನು ತಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಮಂತ್ರ ಹೀಗಿದೆ: ಓಂ ಕಾಮದೇವಾಯ ವಿದ್ಮಹೇ ಪುಷ್ಪಬಾಣಾಯ ಧೀಮಹಿ ತನ್ನೋ ಅನಂಗಃ ಪ್ರಚೋದಯಾತ್. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಸೇಮ್ ಟೈಮಿಂಗ್ಸಲ್ಲಿ, ಸರಿನಾ, ಸೇಮ್ ಟೈಮಿಂಗ್ಸಲ್ಲಿ ನೀವು ಇದನ್ನು ಪ್ರತಿದಿನ ಇಪ್ಪತ್ತೊಂದು ದಿನವರೆಗೂ ನೂರ ಎಂಟು ಸಲ ಹೇಳಬೇಕಾಗತ್ತೆ, ಸರಿನಾ? ಸೇಮ್ ಅದೇ ಕೆಲಸ, ಸರಿನಾ? ನೀವು ಅವರನ್ನ ಯಾವ ರೀತಿಯಲ್ಲಿ ನೆನೆಸ್ಕೋತಾ ಇದ್ರಿ, ಅವರ ಪ್ರೀತಿಯ ವಸ್ತು ಏನಾದರೂ ಆಗಿರಲಿ, ಅದನ್ನು ಇಟ್ಕೊಂಡು ನೀವು ಇದನ್ನು ಹೇಳಬೇಕಾಗತ್ತೆ. ಆಮೇಲೆ ಏನು ಮಾಡಬೇಕು ಅಂತಂದರೆ, ನೀವು ಇದನ್ನು ಪ್ರತಿನಿತ್ಯ ಒಂದು ದಿನನೂ ಬಿಡ್ದಂಗೆ ಹೇಳ್ಕೊಂಡು ಬನ್ನಿ. ನೀವು ತಂತ್ರವನ್ನು ಶುಕ್ರವಾರನೇ ಶುರು ಮಾಡಿ. ಇಪ್ಪತ್ತೊಂದು ದಿನ ಅನ್ನೋದು ಶುಕ್ರವಾರ ಅಥವಾ ಪೌರ್ಣಮಿ ದಿನ ಕೊನೆಯಾಗಬೇಕು. ಇವತ್ತು ಇವತ್ತಿಗೆ ಇಪ್ಪತ್ತೊಂದು ದಿನ ಅಂತಂದರೆ ಇವತ್ತು ಪೌರ್ಣಮಿ ಅಥವಾ ಶುಕ್ರವಾರ ಆಗಿರಬೇಕು. ಆ ರೀತಿನಲ್ಲಿ ಆ ದಿನದಲ್ಲಿ ಕೊನೆ ಆಗೋ ಥರ ನೀವು ನೋಡಿಕೊಂಡು ಇದನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಇದ್ರೆ ನೀವು ಈ ಮಂತ್ರವನ್ನು ಇಪ್ಪತ್ತೊಂದು ದಿನ ಹೇಳಿದ ಮೇಲೆ ನೀವೇನು ಮಾಡಬೇಕಾಗತ್ತೆ ಅಂದರೆ, ನೀವು ಕಾಮದೇವನಲ್ಲಿ ಪ್ರಾರ್ಥನೆ ಮಾಡಬೇಕಾಗತ್ತೆ. ತಂದೆ ಕಾಮದೇವ, ನಾವು ಇಬ್ಬರು ತುಂಬ ಪ್ರೀತಿಸ್ತಾ ಇದ್ವಿ, ನಾವಿಬ್ಬರು ಯಾವಾಗಲೂ ಜೊತೆಲಿರಬೇಕು, ಶಾಶ್ವತವಾಗಿ ನಮ್ಮ ಜೀವನ ನಡಿಬೇಕು, ಖುಷಿಯಿಂದ ಪ್ರೀತಿಯಿಂದ ನಡಿಬೇಕು. ಹೀಗೆ ನಿಮ್ಮ ಮನಸ್ಸಲ್ಲಿರುವಂಥ ಫೀಲಿಂಗ್ಸನ್ನು ನೀವು ದೇವರಲ್ಲಿ ಕೇಳ್ಕೊಬೇಕಾಗತ್ತೆ, ಸರಿನಾ? ನೀವು ನಿಮ್ಮ ಪ್ರೀತಿಯನ್ನು, ನಿಮ್ಮ ಪ್ರೀತಿ ಶಾಶ್ವತವಾಗಿರಬೇಕು, ನಾವಿಬ್ಬರು ಶಾಶ್ವತವಾಗಿ ಜೊತೆಲಿರಬೇಕು, ಯಾವುದೇ ಸಮಸ್ಯೆಗಳು ನಮ್ಮಿಂದ ನಮ್ಮಿಬ್ಬರಲ್ಲಿ ಬರಬಾರ್ದು, ನಾವಿಬ್ಬರು ಚೆನ್ನಾಗಿರ್ಬೇಕು ಅಂತ ನೀವು ಕೇಳ್ಕೊಬೇಕಾಗತ್ತೆ. ಕೊನೆ ದಿನ ನೀವೇನು ಮಾಡಬೇಕು ಅಂದರೆ, ದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ಅಂಟಿಸಿ. ನೀವು ಬೆಳಗ್ಗೆ ಆದರೂ ಸರಿ ಸಂಜೆ ಆದರೂ ಸರಿ ದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ಅಂಟಿಸಿ, ಆಯಿತಾ? ಮಣ್ಣಿನ ದೀಪ. ಅದರಲ್ಲಿ ನೀವು ಎರಡು ಲವಂಗವನ್ನು ಲವಂಗವನ್ನು ಕೈಲಿ ಹಿಡ್ಕೊಂಡು ನೀವು ಅದ್ರ ಅದರ ಮುಂದೆ ಕೂತ್ಕೊಂಡು ನಾನು ಹೇಳ್ಕೊಡುವಂಥ ಈ ಚಿಕ್ಕ ಮಂತ್ರವನ್ನು, ಎರಡು ಲವಂಗವನ್ನು ಕೈಲಿ ಹಿಡ್ಕೊಂಡು ನೀವು ಇಷ್ಟಪಡುವಂಥ ಹುಡುಗ ಅಥವಾ ಹುಡುಗಿಯ ಹೆಸರನ್ನು ನಿಟ್ಟುಸಿರಲ್ಲಿ ಮನ್ಸಾರೆ ಅವರ ಹೆಸರನ್ನು ನೀವು ಹೇಳಬೇಕಾಗತ್ತೆ. ಹೇಳ್ಕೊಂಡು ಈ ಮಂತ್ರವನ್ನು ಹನ್ನೊಂದು ಸಲ ಹೇಳಬೇಕಾಗತ್ತೆ. ಓಂ ಶ್ರೀ ಕಾಮದೇವಾಯ ನಮಃ ಅಂತ ಹನ್ನೊಂದು ಸಲ ನೀವು ಹೇಳಬೇಕಾಗತ್ತೆ. ಹೇಳಿಬಿಟ್ಟು ಸ್ವಲ್ಪ ಹೂವನ್ನು ತಗೊಳ್ಳಿ, ಒಂದು ಬಿಳಿ ಹೂವು ಇಲ್ಲ ಕೆಂಪು ಹೂವು, ಗುಲಾಬಿ ಏನಾದರೂ ಸರಿ, ಅದನ್ನು ದೇವರಿಗೆ ಅರ್ಪಿಸ್ಬೇಕಾಗತ್ತೆ. ಈ ಲವಂಗವನ್ನು ಕೂಡ ದೇವರಿಗೆ ಅರ್ಪಿಸ್ಬಿಡಿ, ಅದನ್ನೇನು ಸುಡೋ ಅಗತ್ಯ ಇಲ್ಲ, ಸರಿನಾ? ಇದನ್ನು ನೀವು ಮಾಡ್ಕೊಂಡು ಬನ್ನಿ ಕಂಟಿನ್ಯೂಸ್ ಆಗಿ, ಸರಿನಾ? ಇಪ್ಪತ್ತೊಂದನೇ ದಿನ ನೀವು ಇದನ್ನು ಮಾಡಬೇಕಾಗತ್ತೆ. ಮಧ್ಯದಲ್ಲಿ ಇವಾಗ ನಿಲ್ಸಿರ್ತೀರ, ಅದಾದಮೇಲೆ ಮಧ್ಯದಲ್ಲಿ ಏನಾದರೂ ಸಮಸ್ಯೆ ಆಯಿತು, ಆವಾಗಲೇ ಹೇಳಿದ್ನಲ್ಲ ನಾನು, ಏನಾದರೂ ಸಮಸ್ಯೆ ಆಯಿತು ಅಂದರೆ ಮತ್ತೆ ಇದನ್ನು ನೀವು ಕಂಟಿನ್ಯೂ ಮಾಡಬೇಕಾಗತ್ತೆ. ನಿಮ್ಮ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಬಂತು, ಪ್ರಾಬ್ಲಮ್ ಆಯಿತು, ಒಂದು ವಾರ ನೀವು ಏಳು ದಿನ ಇದನ್ನು ನೀವು ಮಾಡಬೇಕಾಗತ್ತೆ. ಶುಕ್ರವಾರನೋ ಪೌರ್ಣಮಿನೋ ಯಾವಾಗ ನೀವು ಶುರು ಮಾಡಿ ಒಂದು ಏಳು ದಿನ ನೀವು ಇದನ್ನು ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ಮಾಡಿ ನಿಲ್ಸಿದ ಮೇಲೆ ಆಯಿತಾ, ಸಮಸ್ಯೆ ಬಂದಾಗ ಮತ್ತೆ ಮಾಡೋಕೆ ಹೇಳಿದ್ದೀನಿ. ಆಮೇಲೆ ಏನು ಮಾಡಬೇಕು ಅಂದರೆ ಒಂದು ಮೂರು ತಿಂಗಳು ಗ್ಯಾಪ್ ಕೊಡಿ. ಮೂರು ತಿಂಗ್ಳಿಗೆ ಒಂದ್ಸಲ ಮೂರು ತಿಂಗ್ಳಿಗೆ ಒಂದ್ಸಲ ಈ ಚಕ್ರವನ್ನು ಮತ್ತೆ ಶುರು ಮಾಡಬೇಕಾಗತ್ತೆ. ಇಪ್ಪತ್ತೊಂದು ದಿನ ಸೇಮ್ ಮತ್ತೆ ಇದನ್ನೇ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನೀವು ನಿಮ್ಮ ಪ್ರೀತಿ ಶಾಶ್ವತವಾಗಿ ಗಟ್ಟಿಯಾಗಿರ್ಬೇಕು ಅಂತಂದ್ರೆ ನೀವು ಇದನ್ನ ಮಾಡಬೇಕಾಗತ್ತೆ. ನೀವು ಪ್ರತಿ ಸಲ ಮಾಡಿದ್ರು ತುಂಬಾ ಒಳ್ಳೇದು, ಸರಿನಾ? ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಂಡು ಹೋದ್ರೆ ಸಾಕು. ಮೂರು ತಿಂಗಳಿಗೆ ಒಂದ್ಸಲ ಗ್ಯಾಪ್ ಕೊಟ್ಟು ನೀವು ಇದನ್ನ ಮಾಡಬೇಕಾಗತ್ತೆ. ಸಮಸ್ಯೆ ಬಂದಾಗ ಮಾತ್ರ ಏಳು ದಿನ ಮಾಡಿ, ಸರಿನಾ? ಇದನ್ನ ನೀವು ಶ್ರದ್ಧಾ ಭಕ್ತಿಯಿಂದ ಪಾಲಿಸ್ಕೊಂಡು ಬಂದ್ರೆ ನಿಮ್ಮ ಪ್ರೀತಿಯಲ್ಲಿ ಯಾವುದೇ ಥರದ ಸಮಸ್ಯೆ ಬರೋದೇ ಇಲ್ಲ, ಸರಿನಾ? ಮೂರು ತಿಂಗಳು ತನಕ ನೀವು ಮಾಡಬೇಕಾಗತ್ತೆ. ಬೈ ಚಾನ್ಸ್ ನೀಗೆ ನಿಮ್ಮ ಪ್ರೀತಿಯಲ್ಲಿ ಯಾವುದೇ ಥರದ ಪ್ರಾಬ್ಲಮ್ ಬರಬಾರ್ದು ಅಂತಂದ್ರೆ, ನಾವು ಯಾವಾಗಲೂ ಹೀಗೆ ಇರಬೇಕು ಅಂತಂದ್ರೆ ತಿಂಗ್ಳಿಗೆ ಒಂದ್ಸಲ ಮಾಡಿ ಕಷ್ಟ ಆಗಲ್ಲ, ಸರಿನಾ? ತಿಂಗ್ಳಿಗೆ ಒಂದ್ಸಲ ಮಾಡಿ ಮೂರು ತಿಂಗಳು ಬಿಟ್ಟು ಮತ್ತೆ ಅದನ್ನ ರೀಸೈಕಲ್ ಮಾಡಿ, ಸರಿನಾ? ಮತ್ತೆ ಅದನ್ನ ಫಸ್ಟಿಂದ ಮಾಡ್ಕೊಂಡು ಹೋಗಿ, ಸರಿನಾ? ತಿಂಗ್ಳಿಗೆ ಒಂದ್ಸಲ ಪೌರ್ಣಮಿ ಅಥವಾ ಶುಕ್ರವಾರದಲ್ಲಿ ನೀವು ಇದನ್ನ ಮಾಡ್ಬೋದು. ಒಂದೇ ದಿನ ಮಾಡಿದ್ರೆ ಸಾಕು. ಭಕ್ತಿಯಿಂದ ಆ ಟೈಮಲ್ಲಿ ಕೂತ್ಕೊಂಡು ಅವರ ವಸ್ತು, ಅವ್ರು ಕೊಟ್ಟಿರೋಂಥ ಯಾವ್ದಾದ್ರು ಒಂದು ವಸ್ತುನ, ಫೋಟೋ ಆಗಿರಲಿ, ಬಟ್ಟೆ ಆಗಿರಲಿ, ಏನಾದರೂ ಆಗಿರಲಿ, ಅವ್ರು ಕೊಟ್ಟೋ ಕೊಡೋ ಕೊಟ್ಟಿರುವಂಥ ಒಂದು ವಸ್ತುವನ್ನು ನೀವು ನಿಮ್ಮ ಹೃದಯದಲ್ಲಿ ಇಟ್ಕೊಂಡು ನೀವು ಅದನ್ನು ಹೇಳಬೇಕಾಗತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ, ಸರಿನಾ? ಇದೇ ಥರದ ಸೂಪರ್ ಆಗಿರುವಂಥ ಟೆಕ್ನಿಕ್ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಇದೇ ಥರದ ಸೂಪರ್ ಆಗಿರುವಂಥ ವಿಶೇಷ ತಂತ್ರದ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.